ಇದು ಬಹುಕೋಟಿ ಹಗರಣದ ಮೆಗಾ ಸ್ಫೋಟಕ ಸುದ್ದಿ. ಕೋವಿಡ್ ಟೈಮ್ ಅನ್ನೋಕು ನೆನಪಾಗೋದು ಆ ನರಕ ಯಾತನೆ, ಸಾವು, ನೋವು, ಕಣ್ಣೀರು. ಆದ್ರೆ ಅಂತ ಕೋವಿಡ್ ಟೈಮಲ್ಲೇ ಹೆಣಗಳ ಮೇಲೆ ಕೋಟಿ ಕೋಟಿ ಲೂಟಿಯನ್ನ ಹೊಡೆದಿದ್ದಾರೆ. ಈ ಮಹಾ ಭ್ರಷ್ಟಾಚಾರದ ವರದಿ ಈಗ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಹೆಣಗಳ ಮೇಲೆಯೇ ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಕೋವಿಡ್ ಟೈಮ್ನಲ್ಲೇ ಮಹಾ ಮಹಾ ಭ್ರಷ್ಟಾಚಾರ ಆಗಿದೆ. ಚಿಕಿತ್ಸೆ ಹೆಸರಲ್ಲೇ ಲೂಟಿ ಮಾಡಿದ್ ಎಷ್ಟು ಗೊತ್ತಾ? ಬೆಚ್ಚಿ ಬೀಳಿಸಿದೆ ಈಗ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಅವರ ವರದಿ. ಸಿಎಂ ಸಿದ್ದರಾಮಯ್ಯ ಕೈ ಸೇರಿದ ವರದಿಯಲ್ಲಿ ಏನಿದೆ ಹಾಗಾದ್ರೆ? ಇದು ಬಹುಕೋಟಿ ಹಗರಣದ ಮೆಗಾ ಸ್ಫೋಟಕ ಸುದ್ದಿ. ನಕಲಿ ಬಿಲ್ಲನ್ನ ತಯಾರಿಸಿ ಲೂಟಿ ಹೊಡೆದಿದ್ದು ಎಷ್ಟು ಗೊತ್ತಾ? ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ ಈಗ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಅವರು ಸಲ್ಲಿಸಿರುವಂತಹ ಮಧ್ಯಂತರ ವರದಿ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರ್ಬಿಟ್ಟಿದೆ. ಕೋವಿಡ್ ಟೈಮಲ್ಲೇ ಕೋಟಿ ಕೋಟಿ ಹೆಣಗಳ ಮೇಲೇನೆ ಮಹಾ ಮಹಾ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದಂತ ವರದಿಯಲ್ಲಿ ಏನಿದೆ, ಎಷ್ಟು ಕೋಟಿಯ ಮಹಾ ಭ್ರಷ್ಟಾಚಾರ, ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಕೋವಿಡ್ ಲೂಟಿ ಏಳು ಸಾವಿರದ ಇನ್ನೂರ ಇಪ್ಪತ್ಮೂರು ಕೋಟಿ. ಜಾನ್ ಮೈಕಲ್ ಡಿ ಕುನ್ಹಾ ಸಮಿತಿಯಿಂದ ವರದಿ. ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ಸಮಿತಿಯಿಂದ ವರದಿ ಸಲ್ಲಿಕೆಯಾಗಿದೆ. ಕುನ್ಹಾ ಸಮಿತಿಯಿಂದ ಮಧ್ಯಂತರ ವರದಿ ಸಲ್ಲಿಕೆ. ಕೋವಿಡ್ ಸಮಯದಲ್ಲಿ ಆದ ಮಹಾ ಭ್ರಷ್ಟಾಚಾರದ ತನಿಖೆಯನ್ನ ನಡೆಸಿ ಕುನ್ಹಾ ಸಮಿತಿಯಿಂದ ಮಧ್ಯಂತರ ವರದಿ ಸಲ್ಲಿಕೆಯಾಗಿದೆ.
ಒಟ್ಟು ಸಾವಿರದ ಏಳ್ನೂರ ಇಪ್ಪತ್ತೆರಡು ಪುಟಗಳ ಮಧ್ಯಂತರ ವರದಿ. ಕುನ್ಹಾ ಸಮಿತಿಯಿಂದ ಮಧ್ಯಂತರ ವರದಿ ಒಟ್ಟು ಸಾವಿರದ ಏಳ್ನೂರ ಇಪ್ಪತ್ತ ಎರಡು ಪುಟಗಳನ್ನ ಹೊಂದಿದೆ. ವರದಿಯಲ್ಲಿ ಜಿಲ್ಲಾ ಝೋನುವಾರು ಮಾಹಿತಿ. ಮಹಾ ಭ್ರಷ್ಟಾಚಾರದ ವರದಿಯಲ್ಲಿ ಜಿಲ್ಲಾ ಮತ್ತು ಝೋನುವಾರುವ ಮಾಹಿತಿ ಇದೆ. ಕೋವಿಡ್ ವೇಳೆ ನಕಲಿ ಬಿಲ್ಗಳ ಸೃಷ್ಟಿ. ಸಾವು ನೋವುಗಳ ಮಹಾಮಾರಿ ಕೋವಿಡ್ ನಡುವೆನೇ ನಕಲಿ ಬಿಲ್ಗಳನ್ನ ಸೃಷ್ಟಿಸಿದ್ದಾರೆ. ನಕಲಿ ಬಿಲ್ಗಳಿಂದ ಏಳು ಸಾವಿರದ ಇನ್ನೂರ ಇಪ್ಪತ್ಮೂರು ಕೋಟಿ ಲೂಟಿ. ಕೋವಿಡ್ ಸಂದರ್ಭದಲ್ಲಿ ನಕಲಿ ಬಿಲ್ಗಳನ್ನ ಸೃಷ್ಟಿ ಮಾಡಿ ಏಳು ಸಾವಿರದ ಇನ್ನೂರ ಇಪ್ಪತ್ತು ಮೂರು ಕೋಟಿಯನ್ನ ಲೂಟಿ ಮಾಡಿದ್ದಾರೆ. ವೆಂಟಿಲೇಟರ್, ಆಕ್ಸಿಜನ್ ಖರೀದಿಯಲ್ಲಿ ಲೋಪ. ಕೋವಿಡ್ ಚಿಕಿತ್ಸಾ ಉಪಕರಣ ಖರೀದಿಯಲ್ಲಿ ಲೂಟಿ. ಕೋವಿಡ್ ಸಂದರ್ಭದಲ್ಲಿ ಪ್ರತಿಯೊಂದು ಅಗತ್ಯ ವಸ್ತುಗೂ ಪರದಾಡುವಂತ ಸನ್ನಿವೇಶ ಉದ್ಭವವಾಗಿತ್ತು. ಆದ್ರೆ ವೆಂಟಿಲೇಟರ್, ಆಕ್ಸಿಜನ್ ಖರೀದಿಯಲ್ಲಿ ಲೋಪವನ್ನ ಮಾಡಿದ್ದಾರೆ. ಇನ್ನು ಕೋವಿಡ್ ಚಿಕಿತ್ಸಾ ಉಪಕರಣ ಖರೀದಿಯಲ್ಲೂ ಕೂಡ ಮಹಾ ಲೂಟಿ ಮಾಡಿದ್ದಾರೆ. ಉಪಕರಣ ನಿರ್ವಹಣೆಯಲ್ಲಿ ಬೇಕೆಂದೇ ಲೋಪ, ತಿಳಿದು ತಿಳಿದು ಮಹಾ ಲೋಪವನ್ನ ಮಾಡಿದ್ದಾರೆ. ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಖರೀದಿಯಲ್ಲಿ ಅಕ್ರಮ. ಕೋವಿಡ್ ಪರೀಕ್ಷೆಯ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಖರೀದಿಯಲ್ಲೂ ಕೂಡ ಮಹಾ ಅಕ್ರಮವನ್ನ ಮಾಡಿದ್ದಾರೆ. ಈ ರೀತಿಯಾಗಿ ನಕಲಿ ಬಿಲ್ಗಳನ್ನ ಸೃಷ್ಟಿ ಮಾಡಿ ಏಳು ಸಾವಿರದ ಇನ್ನೂರ ಇಪ್ಪತ್ತು ಮೂರು ಕೋಟಿ ಲೂಟಿಯನ್ನ ಮಾಡಿಬಿಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಸಾವಿರಾರು ಕೋಟಿಯನ್ನ ಲೂಟಿ ಮಾಡಿದ್ದಾರೆ. ಆತ ಟೆಸ್ಟ್ ವಿಚಾರ ಇರುವಂಥದ್ದು, ಚಿಕಿತ್ಸೆ ನೀಡುವ ವಿಚಾರ ಇರುವಂಥದ್ದು, ರ್ಯಾಪಿಡ್ ಆಂಟಿಜೆನ್ ಚಿಕಿತ್ಸೆ ನೀಡೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಬೇಕಂತಾನೆ ಲೂಟಿಯನ್ನ ಮಾಡಿದ್ದಾರೆ. ಅಂತ ಸಂದರ್ಭ, ಸಾವು ನೋವು ಕಣ್ಣೀರು, ಶವಗಳನ್ನ ಹೊತ್ತು ಸಾಗ್ಲಿಕ್ಕೂ ಕೂಡ ಕಷ್ಟ ಆಗಿರುವಂತ ಹೊತ್ತಲ್ಲಿ ಇಂಥದ್ದೊಂದು ಮಹಾ ಭ್ರಷ್ಟಾಚಾರ ಮಾಡಿದ್ದಾರೆ. ಇವೆಲ್ಲದರ ವರದಿ ಕೂಡ ಈಗ ಜಸ್ಟಿಸ್ ಮೈಕಲ್ ಅವರ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ದುಡ್ಡನ್ನ ಪೀಕಿಸ್ಬಿಟ್ಟಿದ್ದಾರೆ, ಯಾವ್ಯಾವ ವಿಭಾಗಗಳಲ್ಲಿ ಎಷ್ಟೆಷ್ಟು ಲಕ್ಷದ ಮಾತೇ ಇಲ್ಲ, ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ ಹೆಣಗಳ ಮೇಲೆ. ಹಾಗಾದ್ರೆ ಎಷ್ಟು ಕೋಟಿ, ಅಂಕಿ ಅಂಶಗಳು ಏನ್ ಹೇಳುತ್ತೆ, ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ನಕಲಿ ನಕಲಿ ಬಿಲ್ ರಹಸ್ಯ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆ ಖರೀದಿಯ ಮೊತ್ತ ಸಾವಿರದ ಏಳ್ನೂರ ಐವತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು. ರಾಷ್ಟ್ರೀಯ ಆರೋಗ್ಯ ಮಿಷನ್ ಸಾವಿರದ ನಾನೂರ ಆರು ಕೋಟಿ ಐವತ್ತಾರು ಲಕ್ಷದ ಐವತ್ಮೂರು ಸಾವಿರ.
ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಒಂಬೈನೂರ ಹದಿನೆಂಟು ಕೋಟಿ ಮೂವತ್ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ಇನ್ನೂರ ಹದಿನಾರು. ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ನಿಯಮಿತ ವೈದ್ಯಕೀಯ ಸಲಕರಣೆಯ ವಿಭಾಗದಲ್ಲಿ ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕೋಟಿಯ ಐವತ್ತೊಂಬತ್ತು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ನಲವತ್ತೆರಡು ಮೊತ್ತ. ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ನಿಯಮಿತ ಔಷಧಿ ವಿಭಾಗ ಐನೂರ ಅರವತ್ತೊಂಬತ್ತು ಕೋಟಿಯ ಎರಡು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ. ಕಿದ್ವಾಯಿ ಸ್ಮಾರಕ ಗಂತಿ ಸಂಸ್ಥೆ ಇನ್ನೂರ ಅರವತ್ನಾಲ್ಕು ಕೋಟಿಯ ಮೂವತ್ತೇಳು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತ ಎರಡು. ಬಿಬಿಎಂಪಿ ಕೇಂದ್ರ ಕಚೇರಿ ಏಳ್ನೂರ ಮೂವತ್ತೆರಡು ಕೋಟಿಯ ನಲವತ್ತೊಂದು ಲಕ್ಷ ಐವತ್ಮೂರು ಸಾವಿರದ ತೊಂಬತ್ತೊಂಬತ್ತು. ದಾಸರಹಳ್ಳಿ ವಲಯ ಬಿಬಿಎಂಪಿ ಇಪ್ಪತ್ತಾರು ಕೋಟಿಯ ಇಪ್ಪತ್ತಾರು ಲಕ್ಷದ ಎಪ್ಪತ್ತು ಸಾವಿರದ ತೊಂಬತ್ತೊಂಬತ್ತು. ಪೂರ್ವ ವಲಯ ಬಿಬಿಎಂಪಿ ಎಪ್ಪತ್ತೆಂಟು ಕೋಟಿಯ ಒಂಬತ್ತು ಲಕ್ಷದ ಎಂಬತ್ತ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಮಹದೇವಪುರ ವಲಯ ಬಿಬಿಎಂಪಿ ನಲವತ್ತೆಂಟು ಕೋಟಿಯ ಐವತ್ತೇಳು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಇಪ್ಪತ್ತಾರು. ರಾಜರಾಜೇಶ್ವರಿ ನಗರ ವಲಯ ಬಿಬಿಎಂಪಿ ಮೂವತ್ತೊಂದು ಕೋಟಿಯ ಮೂರು ಲಕ್ಷದ ಐವತ್ಮೂರು ಸಾವಿರದ ಮೂವತ್ತು ಮೊತ್ತ. ಒಟ್ಟು ಏಳು ಸಾವಿರದ ಇನ್ನೂರ ಇಪ್ಪತ್ಮೂರು ಕೋಟಿಯ ಅರವತ್ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು. ನಕಲಿ ಬಿಲ್ ರಹಸ್ಯ ಈಗ ವರದಿಯಲ್ಲಿ ಉಲ್ಲೇಖ ಆಗಿದೆ. ಈಗ ಮಧ್ಯಂತರ ವರದಿ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ. ಒಂದು ಕಡೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಸಾಲು ಸಾಲು ಆರೋಪಗಳು ಬರ್ತಾನೆ ಇದೆ. ಏನೋ ಕೋರ್ಟ್ ಮೆಟ್ಟಿಲಲ್ಲಿದೆ ಮೂಡ ಹಗರಣದ ಆರೋಪದ ವಿಚಾರ. ಆದ್ರೆ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಾಗಿ ಮಹತ್ವದ ಬ್ರಹ್ಮಾಸ್ತ್ರನೇ ಸಿಕ್ಕಂತಾಗಿದೆ. ಆದ್ರೆ ಈ ಒಂದು ಮೈಕಲ್ ಡಿ ಕುನ್ಹಾ ಅವರ ಸಲ್ಲಿಸಿರುವಂತ ವರದಿಯನ್ನ ಗಮನಿಸ್ತಾ ಇದ್ರೆ ಹೀಗೂ ಮಾಡ್ತಾರಾ? ಒಂದಲ್ಲ ಎರಡಲ್ಲ ಲಕ್ಷ ಸಾವಿರದ ಮಾತಂತೂ ಅಲ್ವೇ ಅಲ್ಲ, ಏಳು ಸಾವಿರದ ಇನ್ನೂರ ಇಪ್ಪತ್ಮೂರು ಕೋಟಿ, ಇಷ್ಟು ಕೋಟಿಯನ್ನ ಹೆಣಗಳ ಮೇಲೇನೆ ಪೀಕಿಸ್ಬಿಟ್ಟಿದ್ದಾರೆ. ವರದಿಯನ್ನ ನೋಡ್ತಾ ಇದ್ರೆ ಹೀಗೆಲ್ಲ ಮಾಡ್ತಾರಾ ಕೋವಿಡ್ ಸಂದರ್ಭದಲ್ಲಿ? ಅತ್ತ ಬೆಡ್ ಇಲ್ಲ, ಇನ್ನೊಂದು ಕಡೆಯಲ್ಲಿ ಆಕ್ಸಿಜನ್ ಸಿಲಿಂಡರ್ ಸಿಗ್ತಾ ಇಲ್ಲ, ಅಗತ್ಯ ವೈದ್ಯಕೀಯ ಚಿಕಿತ್ಸೆಗೂ ಇನ್ನು ಮನೆಯಿಂದ ಹೊರಗಡೆ ಬರ್ಲಿಕ್ಕೂ ಕೂಡ ಸಂಕಷ್ಟದ ಸನ್ನಿವೇಶ ಎದುರಾಗಿತ್ತು ದೇಶದಾದ್ಯಂತ. ಇನ್ನು ಜಗತ್ತೇ ಮಹಾಮಾರಿ ಕೋವಿಡ್ಗೆ ಬೆಚ್ಚಿ ಬಿದ್ದಿತ್ತು. ಆದರೆ ಕರ್ನಾಟಕದಲ್ಲಿ ಇಂಥದ್ದೊಂದು ಮಹಾ ಭ್ರಷ್ಟಾಚಾರ ಆಗಿದೆ. ಅದರ ವರದಿ ಈಗ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ.